14 ಜನ congress MLAಗಳು, 50 ಜನ MLAಗಳಿಗೆ 50 ಕೋಟಿ ಕೊಡ್ತೀವಿ ಅಂತ. ಏನ್ ಯಡಿಯೂರಪ್ಪ ಪ್ರಿಂಟ್ ಮಾಡಿದ್ನ? ಬಸವರಾಜ ಬೊಮ್ಮಾಯಿ ಪ್ರಿಂಟ್ ಮಾಡಿದ್ರ? ಅಶೋಕ ಪ್ರಿಂಟ್ ಮಾಡಿದ್ನ? vijayendra ಪ್ರಿಂಟ್ ಮಾಡಿದ್ರ? ಮಸಿ ಬಳದು ಅಧಿಕಾರ ತೆಗೆದುಹಾಕಿ.
ಸ್ನೇಹಿತರೆ, ಕರ್ನಾಟಕದಲ್ಲಿ ಮತ್ತೆ ಶಾಸಕರ ಕುದುರೆ ವ್ಯಾಪಾರ ಸದ್ದು ಮಾಡುತ್ತಿದೆ. ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿ ಮಾತನಾಡಿರುವ ಮುಖ್ಯಮಂತ್ರಿ siddaramaiah ಅವರು, congress ಶಾಸಕರನ್ನು ಖರೀದಿಸಲು bjp ಯತ್ನಿಸುತ್ತಿದೆ. congress ನ 50 ಶಾಸಕರಿಗೆ ತಲಾ 50 ಕೋಟಿ ರೂಪಾಯಿಗಳ ಆಮಿಷ ಒಡ್ಡಿದೆ ಎಂದು ಆರೋಪಿಸಿದ್ದಾರೆ.
ಈ ಸಾರಿ ಹೇಗಾದ್ರು ಮಾಡಿ siddaramaiah ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ 50,000 ರೂಪಾಯಿಗಳನ್ನ ಒಬ್ಬೊಬ್ಬ, ಅಲ್ಲ ಸಾರಿ, 50 ಕೋಟಿ ರೂಪಾಯಿಗಳನ್ನ ಒಬ್ಬೊಬ್ಬ MLAಗೆ ಆಫರ್ ಮಾಡೋದು. 50 ಕೋಟಿ, 50 ಜನ MLAಗಳಿಗೆ 50 ಕೋಟಿ ಕೊಡ್ತೀವಿ ಅಂತ ಕೋಟಿಗಟ್ಟಲೆ ಮಾಡಿಬಿಟ್ಟಿದ್ದಾರೆ. ಅದನ್ನು ಉಪಯೋಗಿಸಿ ಒಬ್ಬೊಬ್ಬ MLAಗೆ 50 ಕೋಟಿ. ನಮ್ಮ MLAಗಳು ಯಾರು ಕೂಡ ಒಪ್ಪಲಿಲ್ಲ, ಹೋಗ್ಬಿಟ್ಟು ಈ ಸಾರಿ. ಅದಕ್ಕೆ ಶುರು ಮಾಡೋದು ಹೆಂಗಾರು ಮಾಡಿ siddaramaiah ಗೆ ಮಸಿ ಬಳದು ಅಧಿಕಾರ ತೆಗೆದುಹಾಕಿ ಏನಾರ ಮಾಡಬೇಕು.
ಈ ಸ್ಟೋರಿ ನೋಡೋಕ್ಕೂ ಮುಂಚೆ ಭಾನು NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇನ್ನು ಮುಖ್ಯಮಂತ್ರಿ siddaramaiah ಅವರ ಆರೋಪವನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಡ ಪುನರುಚ್ಚರಿಸಿದ್ದಾರೆ. ತಮ್ಮ 50 ಶಾಸಕರನ್ನ ಖರೀದಿಸಲು ಬಿಜೆಪಿಗರು ಹವಣಿಸುತ್ತಿದ್ದಾರೆ, ಆದರೆ ನಮ್ಮ ಶಾಸಕರು ಆಮಿಷಕ್ಕೆ ಬಲಿಯಾಗಿಲ್ಲ ಎಂದಿದ್ದಾರೆ. ಇದಕ್ಕೆ ಪೂರಕ ಎನ್ನುವಂತೆ ಕಳೆದ 3 ತಿಂಗಳ ಹಿಂದೆಯಷ್ಟೇ ಆಪರೇಷನ್ ಕಮಲದ ಮೂಲಕ ಸರ್ಕಾರ ಬೀಳಿಸಲು ಸಂಚು ನಡೆಯುತ್ತಿದೆ. congress ಶಾಸಕರನ್ನ ಖರೀದಿಸಲು ಬಿಜೆಪಿಯವರು 100 ಕೋಟಿ ರೂಪಾಯಿಗಳ ಆಫರ್ ನೀಡಿದ್ದಾರೆ. BL Santosh, Shobha Karandlaje, HD Kumaraswamy ಮತ್ತು ಪ್ರಹ್ಲಾದ್ ಜೋಶಿ ಅವರು congress ಸರ್ಕಾರವನ್ನ ಅಸ್ಥಿರಗೊಳಿಸಿ ಬೀಳಿಸುವುದಾಗಿ ಪ್ರಧಾನಿ ಮೋದಿ ಅವರಿಗೆ 5 ಜನ ಮಾತು ಕೊಟ್ಟಿದ್ದಾರೆ ಎಂದು congress ಶಾಸಕ ಗಣಿಗ ರವಿಕುಮಾರ್ ಗಂಭೀರ ಆರೋಪ ಮಾಡಿದ್ರು. congress ಶಾಸಕರಿಗೆ ಬಿಜೆಪಿಯ ಬ್ರೋಕರ್ಗಳು ಸುಮಾರು 50 ಮಂದಿ ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ. ಅವರಲ್ಲಿ ಒಬ್ಬರು ನನ್ನನ್ನು ಸಹ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಆಫರ್ ನೀಡಿದ್ರು. ನನ್ನ ಬಳಿ ಕಾಲ್ ರೆಕಾರ್ಡರ್ ಇದೆ. ಇನ್ನು ಇದರ ಬಗ್ಗೆ ಸಾಕ್ಷಿಗಳನ್ನ ಕಲೆ ಹಾಕುತ್ತಿದ್ದೇವೆ. ಸಾಕ್ಷಿ ಸಮೇತ ರೆಡ್ ಹ್ಯಾಂಡ್ ಆಗಿ IT, ED ಅವರಿಗೆ ಹಿಡಿದುಕೊಡುತ್ತೇವೆ ಎಂದು ರವಿ ಗಣಿಗ ಹೇಳಿದ್ರು. ಇದರ ಜೊತೆಗೆ ರಾಜ್ಯದಲ್ಲಿ ಆಪರೇಷನ್ ಕಮಲ ಇನ್ನೂ ಚಾಲ್ತಿಯಲ್ಲಿದೆ. ಯಾರು ಯಾರನ್ನ ಸಂಪರ್ಕ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿದೆ. ಆದರೆ ಯಾವ ಶಾಸಕರೂ ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ಏನಾದರೂ ಮಾಡಿ siddaramaiahಗೆ ಮಸಿ ಬಳಿದು ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲು ಯತ್ನಿಸುತ್ತಿದ್ದಾರೆ ಎಂದು ಸಚಿವ ಬೋಸರಾಜು ಹೇಳಿಕೆ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಈ ಹಿಂದೆ ಕರ್ನಾಟಕವೂ ಸೇರಿದಂತೆ ನಾನಾ ರಾಜ್ಯಗಳಲ್ಲಿ ಆಪರೇಷನ್ ಕಮಲವೆಂಬ ಅಸಂವಿಧಾನಿಕ ಕುತಂತ್ರದ ಮೂಲಕ bjp ಅಧಿಕಾರಕ್ಕೇರಿದೆ.
ಅದಕ್ಕಾಗಿ ಹಲವು ಸ್ಥಳೀಯ ಪಕ್ಷಗಳನ್ನು ಅಳಿವಿನ ಅಂಚಿಗೆ ದೂಡಿದೆ. ನಾನಾ ಪಕ್ಷಗಳನ್ನು ಒಡೆದು ಇಬ್ಬಾಗಿಸಿದೆ. ಮುಂಬಾಗಿಲಿನಿಂದ ಬಂದರೂ ಸರಿ, ಹಿಂಬಾಗಿಲಿನಿಂದ ಬಂದರೂ ಸರಿಯೇ, ಒಟ್ಟಿನಲ್ಲಿ ತಾವೇ ಅಧಿಕಾರದಲ್ಲಿ ಇರಬೇಕು ಎಂಬುದು bjpಯ ಸಾರ್ವಕಾಲಿಕ ದುರುದ್ದೇಶ ಎನ್ನಬಹುದು. bjpಗೆ ಆಪರೇಷನ್ ಕಮಲದ ಚಾಳಿ ನಿನ್ನೆ ಮೊನ್ನೆ ಬಂದಿದ್ದಲ್ಲ. 2008ರಲ್ಲಿಯೇ ಆಪರೇಷನ್ ಕಮಲವನ್ನ bjp ಆರಂಭಿಸಿತ್ತು. 2008ರಲ್ಲಿ ಕರ್ನಾಟಕದಲ್ಲಿ ಸ್ವಂತ ಬಲವಿಲ್ಲದೆ ಬಹುಮತಕ್ಕಾಗಿ ಸ್ವತಂತ್ರ ಶಾಸಕರ ಬೆಂಬಲ ಪಡೆದು bjp ಸರ್ಕಾರ ರಚಿಸಿತ್ತು. ಅದಾದ ಬಳಿಕ congress ನಿಂದ 4, ಜೆಡಿಎಸ್ನಿಂದ 3 ಸೇರಿ ಒಟ್ಟು 7 ಶಾಸಕರನ್ನ ಖರೀದಿಸಿ ತನ್ನ ಸರ್ಕಾರವನ್ನ ಸುಭದ್ರವನ್ನಾಗಿಸಿತ್ತು. ಅದಾದ ಬಳಿಕ 2019ರಲ್ಲಿ ಗೋವಾದಲ್ಲಿ ಆಪರೇಷನ್ ಕಮಲ ನಡೆಸಿದ bjp congress ಸಿನ 14 ಶಾಸಕರನ್ನ bjpಗೆ ಸೇರಿಸಿಕೊಂಡು ಅಧಿಕಾರವೇರಿತ್ತು. ಸಾಲದೆಂಬಂತೆ 2022ರಲ್ಲಿ ಮತ್ತೆ ಆಪರೇಷನ್ ಕಮಲ ನಡೆಸಿ congress ನ 8 ಶಾಸಕರನ್ನ ಸೆಳೆದುಕೊಂಡಿತು. ಗೋವಾದಲ್ಲಿ ಪ್ರಬಲ ವಿಪಕ್ಷವೇ ಇಲ್ಲದಂತೆ ಮಾಡಿತು. ಇನ್ನು 2019ರಲ್ಲಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಆಪರೇಷನ್ ಕಮಲ ನಡೆಸಿದ bjp ಆಡಳಿತದಲ್ಲಿ ಇದ್ದ congress ಜೆಡಿಎಸ್ ಮೈತ್ರಿ ಸರ್ಕಾರವನ್ನ ಉರುಳಿಸಿತು. congress ನಿಂದ 15, ಜೆಡಿಎಸ್ನಿಂದ 2, ಒಟ್ಟು 17 ಶಾಸಕರನ್ನ bjpಗೆ ಸೇರಿಸಿಕೊಂಡು ಅಧಿಕಾರವೇರಿತು. ಆನಂತರ 2020ರಲ್ಲಿ ಕಮಲನಾಥ ನೇತೃತ್ವದ ಸುಭದ್ರ congress ಸರ್ಕಾರವನ್ನ congress ಸಿನ ಪ್ರಭಾವಿ ನಾಯಕ ಜ್ಯೋತಿರಾದಿತ್ಯ ಶಿಂಧೆಯ ನೇತೃತ್ವದಲ್ಲಿ 22 ಮಂದಿಯನ್ನ bjpಗೆ ಸೇರಿಸಿಕೊಂಡು ಮಧ್ಯಪ್ರದೇಶದಲ್ಲಿ ಅಧಿಕಾರವೇರಿತು. ಇನ್ನು ಕಳೆದ 2 ವರ್ಷಗಳ ಹಿಂದೆ bjpಯ ಅಧಿಕಾರದಾಹಿ ರಾಜಕಾರಣದ ಗಂಭೀರ ಪರಿಣಾಮ ಎದುರಿಸಿದ್ದು ಮಹಾರಾಷ್ಟ್ರ. bjp ಕುತಂತ್ರಕ್ಕೆ ಅಲ್ಲಿನ 2 ಪ್ರಾದೇಶಿಕ ಪಕ್ಷಗಳೇ ಒಡೆದು ಇಬ್ಬಾಗವಾದವು. 2022ರಲ್ಲಿ ಉದ್ಧವ್ ಠಾಕ್ರೆ ನೇತೃತ್ವದ ಮಹಾವಿಕಾಸ್ನ congress, ಶಿವಸೇನೆ, ಎನ್ಸಿಪಿ ಸರ್ಕಾರವನ್ನು bjp ಉರುಳಿಸಿತು. ಏಕನಾಥ್ ಶಿಂದೆ ನೇತೃತ್ವದಲ್ಲಿ ಶಿವಸೇನೆಯನ್ನು, ಅಜಿತ್ ಪವಾರ್ ನೇತೃತ್ವದಲ್ಲಿ ಎನ್ಸಿಪಿಯನ್ನು bjp ಇಬ್ಬಾಗಿಸಿತು. ಶಿವಸೇನೆಯ ಶಿಂಧೆ ಬಣ, ಎನ್ಸಿಪಿ ಅಜಿತ್ ಬಣವನ್ನ ಸೇರಿಸಿಕೊಂಡು ಮಹಾಯುತಿ ಮೈತ್ರಿ ಸರ್ಕಾರ ರಚನೆ ಮಾಡಿತು. ಶಿಂಧೆಯನ್ನು ಮುಖ್ಯಮಂತ್ರಿ ಮಾಡಿ ಅಜಿತ್ ಪವಾರನ್ನು ಉಪಮುಖ್ಯಮಂತ್ರಿ ಮಾಡಿತು. ಇನ್ನು ಬಿಹಾರದ ಮುಖ್ಯಮಂತ್ರಿ ಜೆಡಿಯು ನಾಯಕ ನಿತೀಶ್ ಕುಮಾರ್ 2022ರಲ್ಲಿ congress ಆರ್ಜೆಡಿ ಜೊತೆಗೂಡಿ ಸರ್ಕಾರ ರಚನೆ ಮಾಡಿದರು. 2024ರ ಲೋಕಸಭಾ ಚುನಾವಣೆಯ ವೇಳೆಗೆ ಜೆಡಿಯು, congress, ಆರ್ಜೆಡಿ ಮೈತ್ರಿ ಸರ್ಕಾರವನ್ನು ಉರುಳಿಸಿತು. ನಿತೀಶ್ರನ್ನು ಜೊತೆಗೆ ಸೇರಿಸಿಕೊಂಡು ಮತ್ತೆ ಸರ್ಕಾರ ರಚನೆ ಮಾಡಿತು. ಇಷ್ಟೇ ಅಲ್ಲದೆ ಹಲವಾರು ರಾಜ್ಯಗಳಲ್ಲಿ bjp ನಿರಂತರವಾಗಿ ಆಪರೇಷನ್ ಕಮಲದ ದಾಳ ಪ್ರಯೋಗಿಸುತ್ತಲೇ ಇದೆ. ಪಶ್ಚಿಮ ಬಂಗಾಳದಲ್ಲಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರ ಬಲಗೈ ಬಂಟನಂತಿದ್ದ ಸುವೇಂದು ಅಧಿಕಾರಿಯನ್ನೇ bjp ತನ್ನತ್ತ ಸೆಳೆದುಕೊಂಡಿತು. ಇದೀಗ ಕರ್ನಾಟಕದಲ್ಲಿ 136 ಸ್ಥಾನಗಳೊಂದಿಗೆ ಭದ್ರವಾಗಿರುವ congress ಸರ್ಕಾರವನ್ನ ಉರುಳಿಸಲು bjp ಮತ್ತೆ ಯತ್ನಿಸುತ್ತಿದೆ ಎನ್ನುವ ಆರೋಪಗಳು ಬಂದಿವೆ. 224 ಸ್ಥಾನಗಳ ಕರ್ನಾಟಕ ವಿಧಾನಸಭೆಯಲ್ಲಿ bjp ಕೇವಲ 66 ಸ್ಥಾನಗಳನ್ನು ಮಾತ್ರವೇ ಹೊಂದಿದೆ. ಅದರ ಮಿತ್ರ ಪಕ್ಷ ಜೆಡಿಎಸ್ 18 ಸ್ಥಾನಗಳನ್ನು ಹೊಂದಿದ್ದು, ಒಟ್ಟು 84 ಶಾಸಕರನ್ನು bjp ಜೆಡಿಎಸ್ ಮೈತ್ರಿ ಹೊಂದಿದೆ.
ಈ ಮೈತ್ರಿ ಅಧಿಕಾರಕ್ಕೆ ಏರಲು ಇನ್ನೂ ಕನಿಷ್ಠ 30 ಶಾಸಕರು ಬೇಕು. bjp ಯೇ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರಲು 50 ಶಾಸಕರೇ ಬೇಕು. ಅಂದ್ರೆ 50 ಶಾಸಕರನ್ನ ಖರೀದಿ ಮಾಡಲು bjp ಗೆ 2,500 ಕೋಟಿ ಹಣ ಬೇಕು. ಈ ಹಣ ಎಲ್ಲಿಂದ ಬರುತ್ತೆ? ಯಾರು ಕೊಡ್ತಾರೆ? 50 ಶಾಸಕರ ಖರೀದಿಗೆ bjp 2,500 ಕೋಟಿ ರೂಪಾಯಿ ಸುರಿಯುತ್ತದೆ ಎಂದಾದ್ರೆ ಆ ಹಣ ಯಾರದು? ರಾಜ್ಯದ bjp ನಾಯಕರಾದ ಯಡಿಯೂರಪ್ಪ, ಬೊಮ್ಮಾಯಿ, ಆರ್ ಅಶೋಕ್ ಪ್ರಿಂಟ್ ಹಾಕ್ತಿದ್ದಾರೆ ಎಂದು ಸಿಎಂ ಪ್ರಶ್ನಿಸಿದ್ದಾರೆ.
ಹೇಗಾದ್ರೂ ಮಾಡಿ siddaramaiah ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ 50,000 ರೂಪಾಯಿಗಳನ್ನ ಒಬ್ಬೊಬ್ಬ, ಅಲ್ಲ ಸಾರಿ, 50 ಕೋಟಿ ರೂಪಾಯಿಗಳನ್ನ ಒಬ್ಬೊಬ್ಬ MLAಗೆ ಆಫರ್ ಮಾಡೋದು. 50 ಕೋಟಿ, 50 ಜನ MLAಗಳಿಗೆ 50 ಕೋಟಿ ಕೊಡ್ತೀವಿ ಅಂತ. ಎಲ್ಲಿಂದ ಬಂತು? ಎಲ್ಲಿಂದ ಬರ್ತದೆ ಈ ದುಡ್ಡು? ಏನ್ ಯಡಿಯೂರಪ್ಪ ಪ್ರಿಂಟ್ ಮಾಡಿದ್ನ? ಬಸವರಾಜ ಬೊಮ್ಮಾಯಿ ಪ್ರಿಂಟ್ ಮಾಡಿದ್ರ? ಅಶೋಕ ಪ್ರಿಂಟ್ ಮಾಡಿದ್ನ? vijayendra ಪ್ರಿಂಟ್ ಮಾಡಿದ್ನ? ಎಲ್ಲಿಂದ ಬರಬೇಕು ಈ ದುಡ್ಡು?
ಇನ್ನು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಒಂದು ಪಕ್ಷದ ಶಾಸಕರನ್ನ ಖರೀದಿಸಿ ಅಧಿಕಾರಕ್ಕೇರುವುದು ಸುಲಭದ ಮಾತಲ್ಲ. 50 ಶಾಸಕರು bjp ಗೆ ಹೋದ್ರೆ ಅವರೆಲ್ಲರೂ ಅನರ್ಹರಾಗುತ್ತಾರೆ. ಆ ಎಲ್ಲ ಕ್ಷೇತ್ರಗಳಿಗೆ ಮತ್ತೆ ಉಪಚುನಾವಣೆ ನಡೆಯಬೇಕು. ಆ ಚುನಾವಣೆಯಲ್ಲಿ ಬಹುತೇಕ ಎಲ್ಲ ಸ್ಥಾನಗಳನ್ನು bjp ಯೇ ಗೆಲ್ಲಬೇಕಾಗುತ್ತದೆ. ಹಾಗಾಗಿ ಇದೆಲ್ಲವೂ ಸಾಧ್ಯನಾ? ಹಾಗಿದ್ರೂ bjp ಇಂತಹ ಪ್ರಹಸನಕ್ಕೆ ಕೈ ಹಾಕಿರೋದೇಕೆ? ಇದನ್ನೆಲ್ಲ ಕಾದು ನೋಡಬೇಕಿದೆ. ಈ ಹಿಂದೆ ಇದೇ ರೀತಿ ಅಸಂವಿಧಾನಿಕವಾಗಿ ಸರ್ಕಾರ ರಚನೆ ಮಾಡಿದ್ದ ರಾಜ್ಯಗಳಲ್ಲಿ ಅಧಿಕಾರ ಕಳೆದುಕೊಂಡಿದೆ. ಅದರಲ್ಲಿ ಕರ್ನಾಟಕವೂ ಒಂದು.